ಹಲೋ ಎಲ್ಲರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ? ಎಲ್ಲರೂ ಆರಾಮಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ನಾನು ಕೂಡ ಆರಾಮಿದ್ದೀನಿ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇಪ್ಪತ್ತು ರೂಪಾಯಿ ಸೂಡ್ ನೋಡ್ರಿ ಫ್ರೆಂಡ್ಸ, ಫ್ರೆಶ್ ಇತ್ತು ರೀ.
ಒಂದು ಸೂಡ್ರಿ ಇದು, ನಾ ಬಿಚ್ಚಿಟ್ಟಿನಿ ರೀ ತಂದು. ಯಾಕಂದ್ರೆ ಮನ್ ತಂದು ಹಾಗೆ ಇಟ್ಟಿದ್ರಿ, ಪೂರ್ತಿ ಎಲ್ಲ ಕೆಟ್ಟು ಹೋಗಿತ್ರಿ. ಅದಕ್ಕಂದ್ರೆ ತೆಗೆದು ಬಿಚ್ಚಿಟ್ಟಿನಿ ರೀ. ಈಗ ಅದರದ್ದೇ ರೆಸಿಪಿ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ. ಇದೆಲ್ಲ ಕ್ಲೀನ್ ಮಾಡ್ಕೊಂಡು ಸಿಗ್ತೀನಿ ರೀ ಮತ್ತು ನಿಮ್ಗೆ ಆಮೇಲೆ.
ಹೊಸದಾಗಿ ಯಾರೆಲ್ಲ ನಾನು ವಿಡಿಯೋ ನೋಡ್ತಿದ್ದೀರಿ ಫ್ರೆಂಡ್ಸ, ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ತೀನಿ. ಇಲ್ಲಿ ಪಲ್ಯನೂ ಕಟ್ ಮಾಡ್ಕೊಂಡೇನಿ ರೀ. ಬ್ಯಾಳಿ ತೊಗೊಂಡೀನಿ ನೋಡ್ರಿ. ಕಡಾಯಿದಾಗ ನೀರು ಇಟ್ಟೇನಿ ರೀ. ಬಿಸಿ ಆದ ಬಳಿಕ ಬ್ಯಾಳಿ ಹಾಕೊಂಡೇನಿ ರೀ.
ಇವು ಬ್ಯಾಳಿ ಮನ್ಯಾ ಮನೆ ಬ್ಯಾಳಿ ಅವ ನೋಡ್ರಿ, ಮನ್ಯಾಗೆ ಹೊಡೆದು ಸ್ವಲ್ಪ ಬೆನ್ನದು ಇರ್ತಾವ, ಏನಾಗಲ್ಲ, ನಡೀತದ್ರಿ. ಪೂರ್ತಿ ಆಯ್ತಾರ್ರಿ, ನಾ ಏನು ಆಯ್ದಿಲ್ಲ.
ಬ್ಯಾಳಿ ಅಂದ್ರೆ ಒಂದು ಏಯ್ಟಿ ಪರ್ಸೆಂಟ ಬ್ಯಾಳಿ ಕುದಿಬೇಕ್ರಿ. ಪೂರ್ತಿ ಕುದ್ರೆ ಅಷ್ಟು ಇದು ಇರಲ್ಲ ರೀ, ಸ್ವಲ್ಪ ಬಿರುಸಿದ್ರೆ ಚಂದ ರೀ ಉಳ್ಳಕ.
ನಾನು ನೋಡ್ರಿ ಕಡಾಯಿದಾಗ ಹಸಿ ಮೆಣ್ಸಿನ್ಕಾಯಿ ಹಾಕೊಂಡೇನಿ ರೀ.
ನನ್ನ ಮಗ ಮಧ್ಯೆ ಮಧ್ಯದಾಗ ಮಾತಾಡ್ತಾನೆ ರೀ ಫ್ರೆಂಡ್ಸ, ಪ್ಲೀಸ್. ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡೀನಿ ರೀ. ಎಣ್ಣೆ ಹಾಕಿ ಹುರಿದು ಹಾಕಿ ಹಾಕಿದೀವಿ ಅಂದ್ರೆ ಹೊಟ್ಟೆ ಗ್ಯಾಸ್ಟ್ರಿಕ್ ಅದು ಏನೂ ಆಗಲ್ಲ ರೀ. ಅದಕ್ಕೆ ಹುರ್ಕೊಂಡೆ ಹಾಕೋಬೇಕ್ರಿ. ನಾವು ನಮ್ಮ ಉತ್ತರ ಕರ್ನಾಟಕ ಸೈಡು ಇರೋರೆಲ್ಲರೂ ಹುರಿದೇ ಹಾಕ್ತಾರೆ ನೋಡ್ರಿ.
ಕಡಾಯಿಗೆ ಎಣ್ಣೆ ಹಾಕೊಳ್ತೀನಿ ನೋಡ್ರಿ. ಹಸಿ ಮೆಣ್ಸಿನ್ಕಾಯಿ ಹುರ್ಕೊಂಡೇನಿ ರೀ, ಕಡಾಯಿ ಕಪ್ಪಾಗ್ಯದ. ಎಣ್ಣೆ ಬಿಸಿ ಆದ ಬಳಿಕ ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡೇನಿ ರೀ ತರ್ತರಿಯಾಗಿ. ಬೆಳ್ಳುಳ್ಳಿ ಕೆಂಪಾಗ್ಯಾವ ರೀ. ಕುಟ್ಟಿಟ್ಕೊಂಡಿದ್ವಲ್ರಿ ಹಸಿ ಖಾರ ಹಸಿ ಮೆಣ್ಸಿನ್ಕಾಯ್ದು ಹುರಿದು ಕುಟ್ಕೊಂಡಿನಿ ನೋಡ್ರಿ ಇದು. ಸಬ್ಸಿ ಪಲ್ಯ ತೊಳ್ಕೊಂಡು ತಿಕ್ಕೊಳ್ತೀನಿ ನೋಡ್ರಿ. ಮಣ್ಣ ಕಲ್ಲು ಇರ್ತಾವಲ್ರಿ. ಒಂದು ಸ್ವಲ್ಪ ಉಪ್ಪು ಹಾಕೊಂಡೇನಿ ರೀ. ಖಾರಕ್ಕೆ ಉಪ್ಪು ಹಾಕೊಂಡು ಕುಟ್ಕೊಂಡಿದ್ರಿ ನಮ್ಮ ಮೆಣ್ಸಿನ್ಕಾಯಿಗೆ. ಹ್ಞೂ ಈಗ ಅದಕ್ಕೆ ಸಬ್ಸಿ ಪಲ್ಯ ಹಾಕೊಳಮ್ರಿ.
ಚೆಕ್ ಅಂತ ಮಾಡ್ಕೋಬೋದು ನೋಡ್ರಿ. ಒಂದ್ಸತಿ ನೀವು ಮಾಡಿಲ್ಲ ಅಂದ್ರೆ ಒಂದ್ಸತಿ ಟ್ರೈ ಮಾಡಿ ನೋಡ್ರಿ ಫ್ರೆಂಡ್ಸ. ಟೇಸ್ಟ್ ಮಾತ್ರ ಸಖತ್ತಾಗಿರ್ತದೆ ಇರ್ತದೆ. ರೊಟ್ಟಿ ಚಪಾತಿ ಯಾವ ಜೊತೆ ಊಟ ಮಾಡಿದ್ರು ಟೇಸ್ಟ್.
ಈಗ ಹಾಗೆ ಬ್ಯಾಳೆ ಹಾಕೊಳ್ಳೋದು ನೋಡ್ರಿ ಕುದಿಸಿಟ್ಟದು. ಪೂರ್ತಿ ತಿರುವಿ ನೋಡ್ರಿ. ಈಗ ಕುದಿಲ್ರಿ ಇದು.
ಕುದಿಲ್ರಿ ಜರ ಮುಚ್ಚಿಡಂಬ್ರಿ ಅದಕ್ಕೆ. ಇದಕ್ಕೆ ಚಪಾತಿ ಮಾಡ್ಕೋತೀನಿ ರೀ. ಹಾಗೆ ಹಿಟ್ಟು ಕಲಸಿಟ್ಟಿನಿ ರೀ. ಚಪಾತಿ ಮಾಡಿದ್ಮ್ಯಾಗ ಸಿಗ್ತೀನಿ ರೀ ಮತ್ತೆ.
ಸೂಪರಾಗಿ ಬಂದದ ನೋಡ್ರಿ ಸಬ್ಸಿ ಪಲ್ಯ ಅಂತ. ನಾನು ಹಾಗೆ ಊಟ ಮಾಡ್ಲತ್ತೀನಿ ನೋಡ್ರಿ ಫ್ರೆಂಡ್ಸ. ಇವತ್ತಿನ ರೆಸಿಪಿ ಹೆಂಗಿತ್ತು ಅಂತ ನೋಡ್ರಿ ಫ್ರೆಂಡ್ಸ.
ಟೇಸ್ಟ್ ಮಾತ್ರ ಸಖತ್ತಾಗಿರ್ತದೆ ರೀ. ರೊಟ್ಟಿ ಜೊತೆ ಆದರೂ ಇನ್ನೂ ಟೇಸ್ಟ್ ಆಗಿರ್ತದೆ ನೋಡಿರಿ.
ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟ ಆಗಿದೆ ಅನ್ಕೋತೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ ಫ್ರೆಂಡ್ಸ. ಅಲ್ಲಿವರೆಗೂ ಟಾಟಾ ಬಾಯ್ ರೀ ಎಲ್ಲರಿಗೂ.